ತಮ್ಮ ಹೆಸರು ಸರ್?
ಮುರಳೀಧರ್ ಭಟ್. ಎಲ್ಲಿ?
ಯಾವ ಯಾವ ಊರವರು ಸರ್? ಮೈಸೂರು.
ಮೈಸೂರು.
ಸರ್, ಈಗ Lokasabha election ಏಪ್ರಿಲ್ ಇಪ್ಪತ್ತಾರು, ಯದುವೀರ್ ಅವರು ಬಿ ಜೆ ಪಿಯಿಂದ ನಿಲ್ತಾ ಇದ್ದಾರೆ, ಮತ್ತು ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ನಿಲ್ತಾ ಇದ್ದಾರೆ.
ಹಾಂ,
ಯಾರು ಬಂದರೂ ಪರವಾಗಿಲ್ಲ, ಯಾರು ವರ್ಚಸ್ ಜಾಸ್ತಿ?
ಯದುವೀ ಯದುವೀರೇ ಬರ್ಬೇಕು ಸರ್.
ಪ್ರತಾಪ್ ಸಿಂಹ ಅವರು ಕೆಲಸ ಮಾಡಿದ್ದಾರೆ ಹತ್ತು ವರ್ಷ.
ಪ್ರತಾಪ್ ಸಿಂಹ ಬಿ ಜೆ ಪಿ ಕೆಲಸ ಮಾಡಿದೆ, ಅದ್ರಲ್ಲಿ ಪ್ರತಾಪ್ ಸಿಂಹ ಅವರು ಕೆಲಸ ಮಾಡಿದ್ದಾರೆ.
ಹ್ಞೂ
ಯದುವೀರಿಗೆ ಅವಕಾಶ ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಅವರು ರಾಜ್ಯಕ್ಕೆ ಬೇಕು, ಹಾಗಾಗಿ ಯದುವೀರ್ ಸೆಂಟ್ರಲ್ಲಿ ಕೊಟ್ಟಿದ್ದಾರೆ ಅವರು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಚೆನ್ನಾಗಿದೆ, ಇರಬೇಕು ಅವರು.
Hundred percent hundred percent hundred percent ಚೆನ್ನಾಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ ಮುಂದಕ್ಕೂ.
ಹಾಂ, ಅಲ್ಲ, ಈಗ ಮೋದಿ ಓಟಿಗೆ ಏನಾದರೂ ಈಗ ಲಗಾಮ್ ಏನಾದ್ರು ಬಿಡುತ್ತಾ ಈ ಕಾಂಗ್ರೆಸ್ ಗ್ಯಾರಂಟಿಯಿಂದ?
ಏನು ಬೀಳಲ್ಲ ಸರ್.
ಹ್ಞೂ
ಕಾಂಗ್ರೆಸ್ನವ್ರಿಗೆ ಗ್ಯಾರಂಟಿ ಇಲ್ಲ, ನಾನು ಕಾಂಗ್ರೆಸ್ ಗ್ಯಾರಂಟಿ ಏನು ಗೆಲ್ಲುತ್ತೆ?
ಅಲ್ಲ, ಈಗ ಹೋದ್ ಸರಿ ನೂರ ಮೂವತ್ತೈದು ಸೀಟು ಗೊತ್ತಿಲ್ಲದಂಗೆ ಬಂದ್ಬಿಡ್ತಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ ಪಾಪ.
ವೋಟ್ ಶೇರಿಂಗಲ್ಲಿ ಅಷ್ಟೇ ಇದೆ, ಸೊ ಫ್ಲೂಕಲ್ಲಿ ಗೆದ್ದಿದ್ದಾರೆ ಅಷ್ಟೇ.
ಹ್ಞೂ
ಸರಿ, ಅದು ಹಿಂದಕ್ಕೆ ಹಿಂದಕ್ಕೆ ಕೊಟ್ಟೋಗ್ತಾರೆ ಅವರು. ಅವ್ರು ಮಾತಾಡ್ತಿರೋ ವಿಷಯಲ್ಲೇ ಗೊತ್ತಾಗ್ಬಿಡುತ್ತೆ ಅವರು they will take back seat.
ಕಷ್ಟ ಆಗ್ತಿದೆ.
ಕಷ್ಟ.
ಈಗ ಮೋದಿ ಅವರ ಆಡಳಿತ ಹೇಗೆ ಮೆಚ್ಕೋಬೇಕು ಸರ್? ಈ ಡೆವಲಪ್ಮೆಂಟ್ಸ್ ಕೆಲವೊಂದು ಜನ ಏನು ಮಾಡಿಲ್ಲ, ಸುಮ್ಮನೆ
ಅವ್ರ ಪ್ರಣಾಳಿಕೆಗಳೇ ನೋಡಿ, ಅವರು ಇದು ಕಾಂಗ್ರೆಸ್ ಪ್ರಣಾಳಿಕೆ ಥರ ಇಲ್ವಲ್ಲ. ಫಸ್ಟ್ ಇನಿಷಿಯಲ್ ಅವ್ರು ಏನಿದೆ ನೀವು ನೋಡಿದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಅವ್ರ ಪ್ರಣಾಳಿಕೆಯಲ್ಲಿ ಲಾಸ್ಟ್ ಟೆನ್ ಇಯರ್ಸಲ್ಲಿ ಏನು ಮಾಡಿದ್ದೀವಿ ಅಂತ ಹೇಳಿದ್ದಾರೆ, ಮುಂದೆ ಐದು ವರ್ಷದಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ದಾರೆ, ಟೂ ತೌಸಂಡ್ ಫಾರ್ಟಿ ಸೆವೆನ್ವರೆಗೆ ಏನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ರಿಯಲ್ ಪ್ರಣಾಳಿಕೆ. ಕಾಂಗ್ರೆಸ್ನವ್ರ ಥರ ಬರೀ ಗ್ಯಾರಂಟಿ, ಸುಳ್ಳು ಗ್ಯಾರಂಟಿ ಕೊಟ್ಕೊಂಡು ಪ್ರಣಾಳಿಕೆ ಮಾಡಿಲ್ವಲ್ಲ ಅವರು.
ಎರಡು ಸಾವಿರ ರೂಪಾಯಿ ಜೋಬ್ ತುಂಬಲ್ಲ ಅಂತಾರೆ, ಹೊಟ್ಟೆ ತುಂಬಲ್ಲ.
ಏನಕ್ಕೂ ಬರಲ್ಲ ಸರ್ ಅದು.
ಈಗ
ಈಗ ಸಿದ್ದರಾಮಯ್ಯ ಎರಡು ಸಾವಿರ ರೂಪಾಯಿ ಜೀವನ ಮಾಡ್ತೀರಿ ಅನ್ನೋದಾದರೆ ನಾವುಗಳು ಮಾಡ್ಬೋದು. ಅವ್ರು ಮಾಡೋಕ್ಕೆ ಹೇಳಿ ಅಲ್ವೇ? ಅವ್ರ ಮ ಅವ್ರ ಮನೆ ಹೆಂಗಸರು ಎರಡು ಸಾವಿರ ರೂಪಾಯಿ ಜೀವನ ಮಾಡ್ತೀವಿ ಅನ್ನೋದಾದರೆ ನಾವು ನಾಗರಿಕರು ಹಾಗೆ ಮಾಡ್ಬೋದು. ನಾವು ಸುಮ್ಮನೆ ಜನಗಳ ಮೋಸ ಮಾಡಲಿಕ್ಕೆ, ಕಣ್ಣು ಒರೆಸ್ಲಿಕ್ಕೆ ಮಾಡ್ತಾರೆ ಅಷ್ಟೇ ಅವರು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಕಾಂಗ್ರೆಸ್ನವರೇನೆ ರಾಮ ಮಂದಿರ ಕಟ್ಟಿರೋ ಜನ ಓಟ್ ಹಾಕ್ತಾರೆ ಅನ್ನಂಗಿದ್ದಿದ್ರೆ ಕಾಂಗ್ರೆಸ್ನವರೇ ರಾಮ ಮಂದಿರ ಕಟ್ಬಿಟ್ಟು ಓಟ್ ಹಾಕಿಸ್ಕೋಬೋದಾಯ್ತಲ್ಲ ಅಲ್ವೇ? ಅವ್ರ ಕೈಲಿ ಓಟ್ ಹಾಕಿಸ್ಕೊಳ್ಳೋಕ್ಕೂ ಯೋಗ್ಯತೆ ಇಲ್ಲ, ರಾಮ ಮಂದಿರ ಕಟ್ಟೋಕ್ಕೂ ಯೋಗ್ಯತೆ ಇಲ್ಲ ಅಂದಮೇಲೆ ಮಾತಾಡಬಾರ್ದು ಅವರು, ಆಯಿತಾ? ಜೊತೆಗೆ ಅವ್ರೇನು ಮಾಡಿದ್ದಾರೆ, ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ಹೇಳೋ ಬದಲು ನಾನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಓಟ್ ಕೇಳಲಿ ಜನರ ಹತ್ರ. ಬರೀ ಗ್ಯಾರಂಟಿ ಗ್ಯಾರಂಟಿ ಫ್ರೀ ಕೊಡ್ತೀನಿ, ಅದು ಫ್ರೀ ಇದು ಫ್ರೀ ಕೊಡ್ತೀನಿ ಅಂದ್ಬೇಡಿ. ಕೆಲಸ ಏನು ಕೊಡ್ತೀನಿ ನಿನಗೆ, ಇವತ್ತು ನೂರು ರೂಪಾಯಿ ನಾಳೆ ಇನ್ನೂರು ರೂಪಾಯಿ, ಹಂಗೆ ನಿನ್ನ ಇನ್ಕಮ್ನ ಡಬಲ್ ಮಾಡಲಿಕ್ಕೆ ನಾನು ಏನು ಪ್ಲ್ಯಾನ್ ಕೊಡ್ತೀನಿ ಅಂತ ಕಾಂಗ್ರೆಸ್ನವ್ರು ಕೊಡಬೇಕು, ಆಯಿತಾ?
ಹ್ಞೂ
ಶಿವಕುಮಾರ್ ಇನ್ನೊಬ್ರ ಮೇಲೆ ಬೈಯೋದು, ಅವ್ರು ಇನ್ನೊಬ್ರ ಮೇಲೆ ಬೈಯೋದು, ಇದನ್ನು ನಿಲ್ಲಿಸ್ಬೇಕು ಇವರು ರಾಜಕೀಯದವರು. ಶಿವಕುಮಾರ್ ನಾನೇನು ಮಾಡ್ತೀನಿ ಅಂತ ಹೇಳಬೇಕು.
ಹ್ಞೂ
ಬಿ ಜೆ ಪಿಯವರು ಅಷ್ಟೇ, ನಾನು ಹೇಳಿದೆ, I am not supporting the B J P candidates. Everybody should say that ನಾವೇನು ಮಾಡ್ತೀವಿ ದೇಶಕ್ಕೆ, ನನ್ನ ಕ್ಷೇತ್ರಕ್ಕೆ ನಾನೇನು ಮಾಡ್ತೀನಿ ಅನ್ನೋದನ್ನು ಹೇಳಬೇಕು ಅಷ್ಟೇ. ಅಭಿವೃದ್ಧಿ ಬಗ್ಗೆ ಮಾತಾಡಬೇಕೇ ಹೊರತು ಶಿವಕುಮಾರ್ ಬಗ್ಗೆ ಇವ್ರು ಮಾತಾಡೋದಾಗಲಿ, ಕುಮಾರಸ್ವಾಮಿ ಬಗ್ಗೆ ಇನ್ನೊಬ್ರು ಮಾತಾಡೋದಾಗಲಿ ನಿಲ್ಲಿಸ್ಬೇಕು. ನಮಗೆ ಪ್ರತಾಪ್ ಸಿಂಹ, ಸುಮಲತಾ ಇವರುಗಳು ರಾಜ್ಯದ ರಾಜಕಾರಣಕ್ಕೆ ಬೇಕು. ಹಾಗಾಗಿ ನನ್ನ ಪ್ರಕಾರ ಅವ್ರಿಗೆ ತುಂಬ ಕ್ಯಾಲ್ಕುಲೇಟಿವ್ ಆಗಿ ಸೀಟನ್ನ ಸೆಂಟ್ರಲ್ಲೂ ಕೊಟ್ಟಿಲ್ಲ.
ಹ್ಞೂ
ಯಾಕೆಂದರೆ ಬಿ ಜೆ ಪಿನಲ್ಲಿ ಯುವ ಜನ, ಯುವ ನಾಯಕರು ಕೊರತೆ ಇದ್ದಾರೆ. ಹಾಗಾಗಿ ರಾಜ್ಯಕ್ಕೆ ಬೇಕು ಪ್ರತಾಪ್ ಸಿಂಹ, ಸುಮಲತಾ ರಾಜ್ಯಕ್ಕೆ.
ಹೌದು. ಆಮೇಲೆ ಆಮೇಲೆ ಇನ್ನೊಂದು ಹೊಸ ಆಫರ್ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಈಗ ಕಡ ಕೊಟ್ಟಿರೋದು ಕಡಿಮೆ ದುಡ್ಡು, ಇನ್ನೂ ಜಾಸ್ತಿ ಕೊಡ್ತೀವಿ, ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ವರ್ಷ.
ಹಾಂ ಹಾಂ ಅದೇ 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 ಒಂದು ಎಲ್ಲಿಂದ ಕೊಡ್ತಾರೆ ಅಂತ ಒಂದು ಹೇಳ್ಬೇಕು ಅವರು. ಸೊ ಆ ಜೊತೆಗೆ ಅದು ಕೊಡೋದಕ್ಕೆ ಮಾನದಂಡ ಏನು, ಸೋರ್ಸ್ ಎಲ್ಲಿ ಅವ್ರಿಗೆ ಏನೂ ಇಲ್ಲ. ಅಭಿವೃದ್ಧಿ ಕೆಲಸಗಳ ಬಗ್ಗೆ ಏನೂ ಪ್ರಣಾಳಿಕೆಯಲ್ಲಿ ಏನೂ ಹೇಳಿಲ್ಲ, ಬರೀ ಗ್ಯಾರಂಟಿ ಆಯಿತಾ. ಎಲ್ಲರೂ ಯಾರು ಏನೂ ಕೆಲಸ ಮಾಡಿಲ್ಲ ಅಂದರೆ ಹೆಂಗೆ ದುಡಿತಾರೆ ದುಡ್ಡು, ಹೆಂಗೆ ಬರುತ್ತೆ ಫಂಡು ಇಡೀ ದೇಶಕ್ಕೆ?
ಅದು ಬರೀ ಕರ್ನಾಟಕಕ್ಕಲ್ಲ, ಥ್ರೂಔಟ್ ಇಂಡಿಯಾ. ಹ್ಮ್
ಹ್ಞೂ ಅದೇ ಅದು ಬಂಡಲ್ಲು ಜನಕ್ಕೆ ಗೊತ್ತಾಗಬೇಕದು.
ಹಾಂ
ಯಾಕೆ ಇದೇನು ಪ್ರಯೋಜನ ಇಲ್ಲ, ಸು ಸುಳ್ಳಿನ ಗ್ಯಾರಂಟಿಯ ಪ್ರಣಾಳಿಕೆ ಅಂತ ಗೊತ್ತಾಗ್ಬೇಕು ಅವ್ರಿಗೆ.
ಹ್ಮ್
ಅದು ಗೊತ್ತಾಯಿತು ಅಂತಂದರೆ ಅವ್ರಿಗೆ ಜನಕ್ಕೆ ಗೊತ್ತಾಗುತ್ತೆ, ಸರಿ ಗೊತ್ತಾಗಿದೆ ಜನಕ್ಕೆ ಆಯಿತಾ. ಹಾಗಾಗಿ ಖಂಡಿತವಾಗ್ಲೂ ಯದುವೀರ್ನೂ ನೋಡಿ ಓಟ್ ಹಾಕಬೇಕು, ಪ್ಲಸ್ ಮೋದಿನೂ ನೋಡಿ ಓಟ್ ಹಾಕಬೇಕು.
ಬೇರೆ ಪಕ್ಷಗಳು ಸರ್, ಈ ಇಪ್ಪತ್ತಾರು ಪಕ್ಷಗಳು ಇದ್ವಲ್ಲ, ಅದು I N D I A ಮೈತ್ರಿಕೂಟದಲ್ಲಿ ಅಲ್ಲಿ ಕ್ಯಾಂಡಿಡೇಟ್ ಇಲ್ವಾ?
ಹಾಂ, ಎಲ್ಲಿದ್ದಾರೆ ಸರ್? ಎಲ್ಲಿ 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 ಬಿಂಬಿಸ್ತಾರೆ?
ಖರ್ಗೆ ಅವ್ರನ್ನ ಬಿಂಬಿಸ್ತಾ ಇದಾರೆ.
ನೀವು ಮೀಡಿಯಾದವ್ರು ಹೇಳ್ತಾ ಇದ್ದಾರೆ ಅಷ್ಟೇ, ಪಾರ್ಟಿಯವ್ರು ಎಲ್ಲಿ ಹೇಳ್ತಾ ಇದ್ದಾರೆ? ಮೀಡಿಯಾದವರು ಖರ್ಗೆ ಅಂತ ಹೇಳ್ತಾ ಇದ್ದೀರಾ, ಎಲ್ಲಿ ಹೇಳ್ತಾ ಇದ್ದೀರಾ? ಇಲ್ಲಿ ಒಳ ರಾಜಕೀಯಕ್ಕೆ ಖರ್ಗೆನ ತೊಗೊಂಡೋಗಿ ಪ್ರೆಸಿಡೆಂಟ್ ಮಾಡಿದ್ರು ಅಷ್ಟು ಬಿಟ್ಟರೆ ಖರ್ಗೆನ ಬೆಂಬಿಸಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಎಲ್ಲಿಟ್ಟರು ಅವ್ರು?
ಹಾಂ ಹಾಂ
ಯಾರು ಯಾರೂ ಇಡಲಿಲ್ಲ. ಖರ್ಗೆಗೂ ಕೂಡ ಮೋಸ ಮಾಡಲಿಕ್ಕೇನೆ ಈ ಒಂದು ಶ ಇದು ನಾಮಕ ನಾಮಕಾವಸ್ಥೆ ಪ್ರೆಸಿಡೆಂಟ್ ಅವರಲ್ಲಿಗೆ.
ಹ್ಮ್
ಫಸ್ಟ್ ಹಂಡ್ರೆಡ್ ಡೇಸ್ ಏನಿದೆ ಮೋದಿ ಪ್ಲ್ಯಾನ್ ಆಲ್ರೆಡಿ ಇಟ್ಕೊಂಡಿದ್ದಾರೆ ಅವರು. ಗೆದ್ದ ತಕ್ಷಣವೇ ಸರ್ಪ್ರೈಸ್ಗಳು ಕೊಡ್ತಾ ಹೋಗ್ತಾರೆ, ದೇಶಕ್ಕೆ ಒಳ್ಳೆಯದು, ಇಂಡಿ ಕೂಟಕ್ಕೆ ಸಿಕ್ಕಾಪಟ್ಟೆ ಶಾಕಿಂಗ್.
ಕೇಜ್ರಿ ಕೇಜ್ರಿವಾಲ್ ಅವರು ಈಗ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದವರು, ಅಣ್ಣಾ ಹಜಾರೆ ಜೊತೆ.
ಅದನ್ನು ನೀವು ಮೀಡಿಯಾದವರೇ ಹೇಳ್ತಾ ಇರೋದು.
ಹ್ಮ್
ಅವರು ಕೇಜ್ರಿವಾಲ್ ಅಲ್ಲ, ಕೇಜ್ರಿವಾಲ್ ಅವರು ಆಯ್ತು, ಆಲ್ರೆಡಿ ಕೂತಿದ್ದಾರೆ ಅವರು. ಅವ್ರ ಹತ್ರ ಸತ್ಯ ಇದ್ದಿದ್ರೆ ತೋರಿಸಿ ಹೊರಗೆ ಬರ್ಬೋದಿತ್ತಲ್ವ? ಯಾಕೆ ಜಾಮೀನು ಸಿಗದೇ ಇರೋ ಲೆವೆಲ್ಗೆ ಇದ್ದಾರೆ ಅವರು?
ಅವ್ರು ಜೈಲಲ್ಲೇ ನನ್ನ ಸಾಯಿಸ್ಬಿಡ್ತಾರೆ ನನ್ನನ್ನು.
ಯಾರ್ಯಾರು ಫಸ್ಟ್ ಜೈಲಿಗೆ ಯಾಕೆ ಹೋದ್ರು ಸರ್? ಅವ್ರು ಇದ್ರೆ ಡಾಕ್ಯುಮೆಂಟ್ ತೋರಿಸ್ಬೇಕಿತ್ತಲ್ವೇ?
ಹಾಂ,
ಸತ್ಯ ಆಗಿದ್ದರೆ ತೋರಿಸ್ಬೇಕಾಗಿತ್ತು. ಕ ಕಳ್ಳಾಟ ಆಡ್ಕೊಂಡು ಎಂಕ್ವೈರಿಗೆ ಹೋಗಲಿಲ್ಲ ಅವರು. ಆಗಿದ್ಮೇಲೆ ಸತ್ಯ ಇಲ್ಲ ಅಂತ ಗೊತ್ತು ಅವ್ರ ಹತ್ರ, ಸಿಕ್ಕಾಕೊಂಡ್ಮೇಲೆ ಒಳಗೆ ಹೋಗ್ಬಿಟ್ರು ಅವರೇನೆ.
ಟ್ಯಾಕ್ಸ್ ಆಫೀಸರ್ ಆಗಿದ್ದವರು. ಹಾಂ ಹ್ಮ್ ಹ್ಮ್ ಹ್ಮ್.
ಹಂಗೆ ಅದಕ್ಕೆ ಹೇಳಿದ್ ನಾವು, ಆಫೀಸರ್ ಆಗಿದ್ದವ್ರು ಅವ್ರಿಗೆ ಹೆಂಗೆ ಕಳ್ತನ ಮಾಡಬೇಕು ಅನ್ನೋದು ಕೂಡ ಭಾರಿ ಚೆನ್ನಾಗಿ ಗೊತ್ತು ಅವ್ರಿಗೆ.